ಗುರಪ್ಪ ನಾಯ್ಡು ಪಾರ್ಟಿಯಿಂದ ಕಿಕ್ಔಟ್ ಆಗಿದ್ದಾರೆ. ಪಾರ್ಟಿಯಿಂದ ಕಿಕ್ಔಟ್ ಆಗಿದ್ದಾರೆ. ಇದು BTV ವರದಿಯ ಬಿಗ್ ಇಂಪ್ಯಾಕ್ಟ್. BTV ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಇದು. 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿ ಶಿಸ್ತು ಪಾಲನಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಕೆ ರೆಹಮಾನ್ ಖಾನ್ ಆದೇಶವನ್ನು ಹೊರಡಿಸಿದ್ದಾರೆ. ಲೈಂಗಿಕ ದೌರ್ಜನ್ಯ, 75 ಜನ ಶಿಕ್ಷಕಿಯರು ಕೆಲಸ ಮಾಡ್ತಾ ಇದ್ದಂತಹ ತ್ಯಾಗರಾಜ ನಗರದ ಒಂದು ಶಾಲೆಯಲ್ಲಿ ಹೀಗೆ ಅನೇಕರಿಗೆ ಲೈಂಗಿಕ ದೌರ್ಜನ್ಯವನ್ನು ಮಾಡಿದ್ದಾರೆ, ಕಿರುಕುಳವನ್ನು ಕೊಟ್ಟಿದ್ದಾರೆ, ಸಹಕರಿಸಿಕೊಂಡು ಹೋಗಬೇಕು ಅಂತ ಅನೇಕ ಬಾರಿ ಹೇಳಿದ್ದಾರೆ. ಆದರೆ ಗುರಪ್ಪ ನಾಯ್ಡು ಒಬ್ಬ ಪ್ರಭಾವಿ ವ್ಯಕ್ತಿ, ಹಣವಂತ, ಇನ್ಫ್ಲೂಯೆನ್ಸ್ ಇದೆ ಆ ವ್ಯಕ್ತಿಯ ಕಡೆ. ಹೀಗಾಗಿ ಅವರ ವಿರುದ್ಧ ನಾವು ಕ್ರಮ ಕೈಗೊಳ್ಳಬೇಕು ಅಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಮದೇ ಮಾನ ಮರ್ಯಾದೆ ಹೋಗುತ್ತೆ ಅನ್ನೋ ಕಾರಣಕ್ಕಾಗಿ ಯಾರು ಬಂದಿರಲಿಲ್ಲ ಅಂತ ಆ ಮಹಿಳೆ ಕೊಟ್ಟಿರುವಂತಹ FIR ನಲ್ಲಿದೆ. ಚೆನ್ನಮ್ಮನ ಕೆರೆ ಅಚ್ಚುಕಟ್ಟು ಠಾಣೆಯಲ್ಲಿ 5 ದಿನಗಳ ಹಿಂದೆ ಗುರಪ್ಪ ನಾಯ್ಡು ವಿರುದ್ಧ FIR ದಾಖಲಾಗಿತ್ತು. ಮಹಿಳೆಯರಿಗೆ ವಿಡಿಯೋಗಳನ್ನ ತೋರಿಸಿ ಬ್ಲಾಕ್ ಮೇಲ್ ಮಾಡ್ತಿದ್ರಂತೆ. ಯಾವುದೇ ಹೆಣ್ಣು ಮಕ್ಕಳನ್ನು ಕೂಡ ಬಿಡ್ತಿರ್ಲಿಲ್ವಂತೆ. ಯಾವುದೇ ಹೆಣ್ಣು ಮಕ್ಕಳನ್ನ ಹೇಳದಂತೆ ಏನಾದ್ರೂ ಕೇಳದೆ ಹೋದ್ರೆ ನಿಮ್ಮ ವಿಡಿಯೋ ಇದೆ, ಬ್ಲಾಕ್ ಮೇಲ್ ಮಾಡೋದು, ಹೊರಗೆ ಬಿಡ್ತೇನೆ, ನಿಮ್ಮ ಸಂಬಂಧಿಕರಿಗೆ ತೋರಿಸ್ತೀನಿ, ಹಾಗೆ ಹೀಗೆ ಅಂತ. ಶಾಲೆಯಲ್ಲಿ ಶಿಕ್ಷಕಿಯರಿಗೆ ಚಿತ್ರಹಿಂಸೆ ಕೊಡ್ತಿದ್ರಂತೆ. ತಮ್ಮ ಚೇಂಬರ್ಗೆ ಕರೆದು BGS Bloomfield ಈ ಚೇರ್ಮನ್ ಆಗಿದ್ದಾರೆ ಆ ಸಂಸ್ಥೆಯದ್ದು, ತ್ಯಾಗರಾಜನಗರದ ಶಾಲೆಯದು, ತಮ್ಮ ಚೇಂಬರ್ಗೆ ಕರೆದು ಕಿರುಕುಳವನ್ನು ಕೊಡ್ತಿದ್ರಂತೆ. ಎಸ್ ಗುರಪ್ಪ ನಾಯ್ಡು ಅವರ ವಿರುದ್ಧ ಇದೀಗ ಪ್ರಕರಣ ದಾಖಲಾಗಿತ್ತು. ಅವರನ್ನ ಉಚ್ಚಾಟನೆ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಇದೇ ಪ್ರತಿ. ರೆಹಮಾನ್ ಖಾನ್ ಶಿಸ್ತು ಪಾಲನಾ ಸಮಿತಿ ಅಧ್ಯಕ್ಷರು ಪತ್ರಿಕಾ ಪ್ರಕಟಣೆಯನ್ನ 30/11/2024 ಅಂದ್ರೆ ಇವತ್ತು ಹೊರಡಿಸಿದ್ದಾರೆ. ಡಾಕ್ಟರ್ ಗುರಪ್ಪ ನಾಯ್ಡು ಅವರ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪ ದೂರು ದಾಖಲಾದ ಹಿನ್ನೆಲೆ, ಲೈಂಗಿಕ ದೌರ್ಜನ್ಯದ ಆರೋಪದ ದೂರು ದಾಖಲಾದ ಹಿನ್ನೆಲೆ ಇವರನ್ನ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ 6 ವರ್ಷಗಳ ಕಾಲ, ಗಮನಿಸಬೇಕಾದ ಸಂಗತಿ, 6 ವರ್ಷಗಳ ಕಾಲ ಉಚ್ಚಾಟಿಸಲಾಗಿದೆ. ತಮ್ಮ ವಿಶ್ವಾಸಿ ಕೆ ರೆಹಮಾನ್ ಖಾನ್. ಇದೇ ಪ್ರತಿ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಕಮಿಟಿಯಿಂದ ಬಂದಿರುವಂತಹ ಆದೇಶದ ಪ್ರತಿ ಇದು. ನಾವು ನಿನ್ನೆ ಇಡೀ ದಿನ ಇದರ ಬಗ್ಗೆ ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ, ಅನೇಕ ಪ್ರಶ್ನೆಗಳನ್ನ ಕೇಳಿದ್ವಿ, ಪೊಲೀಸ್ ಇಲಾಖೆಗೂ ಕೂಡ ಪ್ರಶ್ನೆಗಳನ್ನ ಕೇಳಿದ್ವಿ. ಅಲ್ಲ ರೀ, ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ SIT ನೀವು ತಯಾರಿಸ್ತೀರಿ, ಅಲ್ಲೂ ಕೂಡ ಸೇಮ್ ಲೈಂಗಿಕ ದೌರ್ಜನ್ಯ ಪ್ರಕರಣ ವಿಡಿಯೋಗಳಿದೆ ಅಂತ ಹೇಳಿದ್ರು. ಈ ಪ್ರಕರಣವೂ ಕೂಡ ಹಾಗೆ ಇದೆ. ಯಾವ ಶಾಲೆಯಲ್ಲಿ ಶಿಕ್ಷಕಿಯರು ಪಾಠ ಮಾಡೋದಕ್ಕೆ ಹೋಗ್ತಾರೋ ಅವರಿಗೆ ನೀವು ಲೈಂಗಿಕ ದೌರ್ಜನ್ಯ ಕೊಡ್ತೀರಿ, ಕಿರುಕುಳ ಕೊಡ್ತೀರಿ ಅಂತ ಹೇಳಿದ್ರೆ ಯಾವ ನ್ಯಾಯ ಇದು? ಇದೀಗ ನಮ್ಮ ಸ್ಟೋರಿಯ ಬಿಗ್ ಇಂಪ್ಯಾಕ್ಟ್ ಇದು. 6 ವರ್ಷ ಗುರಪ್ಪ ನಾಯ್ಡು ಇದೀಗ ಉಚ್ಚಾಟನೆ ಆಗಿದ್ದಾರೆ ಪಕ್ಷದಿಂದ.